ಇವತ್ತು ಪುಸ್ತಕ ವಾಚನ ಯಾಕೆ ಬಿಡೋದು ಅಂತ ಈ ಕ್ಷಣ ಹೊತ್ತು ಆಣಿಮುತ್ತು ಪುಸ್ತಕದಿಂದ ಒಂದು ಭಾಗವನ್ನ ಓದ್ತೀನಿ, ಕೇಳಿ ಎಲ್ರು. ಇದರ ಶೀರ್ಷಿಕೆ ಈ ತರ ಇದೆ: ಇಂತಹ ವಿಚಿತ್ರ ಪರಿಸ್ಥಿತಿಯಲ್ಲಿ ನಾವೇನು ಮಾಡುತ್ತಿದ್ದೆವು? ಇಂತಹ ವಿಚಿತ್ರ ಪರಿಸ್ಥಿತಿಯಲ್ಲಿ ನಾವೇನು ಮಾಡ್ತಾ ಇದ್ವಿ? ಈ ಅದ್ಭುತ ಘಟನೆಯನ್ನು ಭಾರತದ ರಾಷ್ಟ್ರಪತಿಯಾಗಿದ್ದ ಅಬ್ದುಲ್ ಕಲಾಂ ಅವರು ಹೇಳಿದ್ದು ಅಮೆರಿಕದ ಫಿಲಾಡೆಲ್ಫಿಯಾದಲ್ಲಿ. ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ನಾನು ಭಾರತದ ಬಾಹ್ಯಾಕಾಶ ಯೋಜನೆಯ ನಿರ್ದೇಶಕನಾಗಿ ನಿಯೋಜಿಸಲ್ಪಟ್ಟಿದ್ದೆ. ಯೋಜನೆಗೆ ಬೇಕಾದ ಹಣಕಾಸು ಮತ್ತು ಮಾನವ ಸಂಪನ್ಮೂಲಗಳನ್ನು ಒದಗಿಸಲಾಗಿತ್ತು. ಸಾವಿರಾರು ಜನ ವಿಜ್ಞಾನಿಗಳು, ತಂತ್ರಜ್ಞರು ಶ್ರದ್ಧೆಯಿಂದ ಕಾರ್ಯಮಗ್ನರಾಗಿದ್ದರು. ಎಲ್ಲರ ಗುರಿ ಹತ್ತೊಂಬತ್ ನೂರ ಎಂಬತ್ತರ ಹೊತ್ತಿಗೆ ರೋಹಿಣಿ ಉಪಗ್ರಹವನ್ನು ಅಂತರಿಕ್ಷದ ಕಕ್ಷೆಗೆ ಏರಿಸುವುದು. ಕೋಟ್ಯಾಂತರ ರೂಪಾಯಿಗಳ ಖರ್ಚು ಮತ್ತು ಆರು ವರ್ಷಗಳ ಕಠಿಣ ಪರಿಶ್ರಮದ ನಂತರ ಹತ್ತೊಂಬತ್ ನೂರ ಎಪ್ಪತ್ತೊಂಬತ್ತರ ಆಗಸ್ಟ್ ತಿಂಗಳ ಒಂದು ಮುಂಜಾನೆ ಏಳು ಗಂಟೆಗೆ ಉಡ್ಡ ಉಡ್ಡಯನದ ಕಾರ್ಯಕ್ರಮ ನಿಗದಿಯಾಗಿತ್ತು. ಉಪಗ್ರಹ ಉಡ್ಡಯನ ಕೇಂದ್ರದಲ್ಲಿ ಬಿಡುವಿಲ್ಲದ ಚಟುವಟಿಕೆ. ನಾನು ನಿಯಂತ್ರಣದ ಕೇಂದ್ರದಲ್ಲಿ ನಿಂತಿದ್ದೆ. ಕ್ಷಣಗಣನೆ ಪ್ರಾರಂಭವಾಯಿತು. ಉಡ್ಡಯನಕ್ಕೆ ನಾಲ್ಕೇ ನಿಮಿಷಗಳಿರುವಾಗ ಕಂಪ್ಯೂಟರ್ಗಳು ಎಲ್ಲೋ ಏನೋ ಎಡವಟ್ಟಾಗಿದೆ, ಉಡ್ಡಯನ ಮುಂದೂಡಬೇಕೆಂಬ ಸೂಚನೆ ಕೊಡಲು ಪ್ರಾರಂಭಿಸಿದವು. ನಾನು ಉನ್ನತ ತಂತ್ರಜ್ಞರತ್ತ ನೋಡಿದೆ. ಅವರು ಮತ್ತೊಮ್ಮೆ ಎಲ್ಲವನ್ನೂ ಪರಿಶೀಲಿಸಿದರು. ಎಲ್ಲಾ ಸರಿಯಾಗಿದೆ ಎಂಬ ಭರವಸೆಯನ್ನಿತ್ತರು. ನಾವು ಕಂಪ್ಯೂಟರಿನ ಎಚ್ಚರಿಕೆಯನ್ನು ನಿರ್ಲಕ್ಷಿಸುವ ತೀರ್ಮಾನವನ್ನು ತೆಗೆದುಕೊಂಡು ಉಪಗ್ರಹವನ್ನು ಹಾರಿಸಲು ಸೂಚಿಸಿದೆವು. ಭಾರೀ ಶಬ್ದದೊಂದಿಗೆ ಉಪಗ್ರಹ ಮೇಲಕ್ಕೆ ಹಾರಿತು. ಆದರೆ ಉಪಗ್ರಹ ಆಕಾಶಕ್ಕೆ ಹಾರುವುದರ ಬದಲು ಪಕ್ಕದಲ್ಲಿದ್ದ ಸಮುದ್ರಕ್ಕೆ ಹೋಗಿಬಿಡ್ತು. ಆರೇಳು ವರ್ಷಗಳ ಶ್ರಮ, ಕನಸು ಎಲ್ಲಾ ನೀರ ಪಾಲಾಗಿತ್ತು. ಏಳೂವರೆ ಗಂಟೆಗೆ ಇಸ್ರೋದ ಅಧ್ಯಕ್ಷರಾಗಿದ್ದ ಪ್ರೊಫೆಸರ್ ಧವನ್ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಉದ್ದೇಶಿಸಿ ಮಾತನಾಡ ಮಾತನಾಡುವವರಿದ್ದರು. ನೂರಾರು ಜನ ಪತ್ರಕರ್ತರೂ ನೆರೆದಿದ್ದರು. ಪ್ರೊಫೆಸರ್ ಧವನ್, ನಮ್ಮ ತಂಡ ಬಹಳ ಕಷ್ಟಪಟ್ಟು ಕೆಲಸ ಮಾಡಿತ್ತು. ಅವರಿಗೆ ನಾವು ಇನ್ನೂ ಸ್ವಲ್ಪ ತಾಂತ್ರಿಕ ಸಹಾಯ ಕೊಡಬೇಕಿತ್ತು. ಉಪಗ್ರಹವನ್ನು ಅದರ ಕಕ್ಷೆಗೆ ಸೇರಿಸಲು ವಿಫಲರಾಗಿದ್ದೇವೆ. ಆದರೆ ನಮ್ಮ ತಂಡ ಮತ್ತೆ ಕಾರ್ಯೋನ್ಮುಖವಾಗಲಿದೆ. ಮುಂದಿನ ವರ್ಷ ಅವರು ಖಂಡಿತವಾಗಿಯೂ ಯಶಸ್ವಿಯಾಗುತ್ತಾರೆ ಎಂದು ಹೇಳಿ ಮಾತು ಮುಗಿಸಿದರು. ಯೋಜನೆಯ ನಿರ್ದೇಶಕನಾಗಿದ್ದ ನಾನು ಅಲ್ಲೇ ಇದ್ದೆ. ಆದರೆ ಯೋಜನೆಯ ಸೋಲಿನ ಜವಾಬ್ದಾರಿಯನ್ನು ಅವರೇ ಹೊತ್ತುಕೊಂಡರು. ಮುಂದಿನ ವರ್ಷ ಅಂದರೆ ಹತ್ತೊಂಬತ್ ನೂರ ಎಂಬತ್ತರ ಜುಲೈನಲ್ಲಿ ಮತ್ತೊಮ್ಮೆ ಉಪಗ್ರಹದ ಉಡ್ಡಯನಕ್ಕೆ ಪ್ರಯತ್ನಿಸಲಾಯಿತು. ಕಾರ್ಯಕ್ರಮ ಯಶಸ್ವಿಯೂ ಆಯಿತು.
ಅನುಮಾನದಿಂದ ನೋಡುತ್ತಿದ್ದ ಜನರ ಕಣ್ಣು ಕಣ್ಣ ಮುಂದೆಯೇ ಉಪಗ್ರಹ ಯಶಸ್ವಿಯಾಗಿ ತನ್ನ ಆಕಾಶದ ಕಕ್ಷೆಗೆ ಹೋಗಿ ಸೇರಿತು. ಎಲ್ಲೆಲ್ಲೂ ಸಂಭ್ರಮದ ಸಂ ಎಲ್ಲೆಲ್ಲೂ ಸಂತಸದ ಸಂಭ್ರಮ, ರಾಷ್ಟ್ರಾದ್ಯಂತ ಸಡಗರ. ಆಗ ಮತ್ತೆ ಪತ್ರಿಕಾಗೋಷ್ಠಿ ಕರೆಯಲಾಗಿತ್ತು. ಪತ್ರಕರ್ತರನ್ನು ಉದ್ದೇಶಿಸಿ ಮಾತನಾಡಬೇಕಿದ್ದ ಪ್ರೊಫೆಸರ್ ಧವನ್ ಎದ್ದು ನಿಂತು, ಈ ಕಾರ್ಯಕ್ರಮದ ಯಶಸ್ವಿ ನಿರ್ದೇಶಕರಾಗಿರುವ ಅಬ್ದುಲ್ ಕಲಾಂ ಅವರು ನಿಮ್ಮನ್ನು ಕುರಿತು ಮಾತನಾಡುತ್ತಾರೆ ಎಂದು ಹೇಳಿ ಅವರು ಪಕ್ಕಕ್ಕೆ ಸರಿದು ನನ್ನನ್ನು ಕ್ಯಾಮೆರಾಗಳ ಮುಂದೆ ನಿಲ್ಲಿಸಿದರು. ಕಳೆದ ವರ್ಷ ಯೋಜನೆ ಸೋಲನ್ನಪ್ಪಿ ಸೋಲನ್ನಪ್ಪಿದಾಗ ಅದರ ಸಂಪೂರ್ಣ ಜವಾಬ್ದಾರಿಯನ್ನು ತಮ್ಮ ಹೆಗಲ ಮೇಲೆ ತಮ್ಮ ಹೆಗಲೇರಿಸಿಕೊಂಡಿದ್ದ ಪ್ರೊಫೆಸರ್ ಧವನ್ ಈಗ ಯಶಸ್ಸಿನ ಕಿರೀಟವನ್ನು ನನ್ನ ತಲೆಗೇರಿಸಿದ್ದರು. ಪ್ರಶಂಸೆಯ ಸುರಿಮಳೆ ನನ್ನ ತ ನನ್ನ ಮೇಲೆ ಸುರಿಯಿತು. ನಿಜವಾದ ನಾಯಕ ಸೋಲಿನ ಜವಾಬ್ದಾರಿಯನ್ನು ತಾನು ಹೊರುತ್ತಾನೆ, ಯಶಸ್ಸನ್ನು ತಂಡದವರಿಗೆ ತಂಡದವರೊಂದಿಗೆ ಹಂಚಿಕೊಳ್ಳುತ್ತಾನೆ ಎನ್ನುವ ಬದುಕಿನ ಮಹತ್ತರ ಪಾಠವನ್ನು ನಾನು ಅಂದು ಕಲಿತೆ. ಅಧ್ಯಯನದಿಂದ ಅಲ್ಲ, ಅನುಭವದಿಂದ. ಇಂತಹ ವಿಚಿತ್ರ ಪರಿಸ್ಥಿತಿಯಲ್ಲಿ ನಾವು ಇದ್ದಿದ್ದರೆ ನಾವೇನು ಮಾಡುತ್ತಿದ್ದೆವೋ ಯೋಚಿಸಬಹುದು. ಧನ್ಯವಾದಗಳು. ಎಂತ ಅಂದ್ರೆ ನಂಗೆ ಓದಕ್ ಆಗ್ತಾ ಇರ್ಲಿಲ್ಲ, ಅಷ್ಟು ಒಂಥರ ಚೆನ್ನಾಗ್ ಅನಿಸ್ತಾ ಇತ್ತು. ಯಾರೇ ಆಗ್ಲಿ, ಈಗ ನಾವಷ್ಟೇ ಮನೇಲಿ ಏನೋ ಒಂದ್ ಸಣ್ಣದೇನಾದ್ರೂ ಕೆಲ್ಸ ಮಾಡಿದ್ರೆ ಓ ನಮ್ಮನ್ನೇ ಎಲ್ಲರೂ ಹೊಗಳ್ಳಿ ಅಂತ ಆ ಇದ್ ಮಾಡ್ತೀವಿ. ಅಂತದ್ದು ಇಷ್ಟು ದೊಡ್ಡ ಕಾರ್ಯಕ್ರಮದಲ್ಲಿ ಸೋಲನ್ನ ತಮ್ಮೇಲ್ ಹಾಕೊಂಡು ಗೆಲುವನ್ನ ಎಲ್ಲರ ಜೊತೆ ಹಂಚ್ಕೊಂಡಿದ್ದು ಅವರ ದೊಡ್ಡತನ. ಧನ್ಯವಾದಗಳು ಆ ಇವತ್ತಿನ ಕಥೆಯನ್ನ ಕೇಳಿದ್ದಕ್ಕೆ. ಆ ಮುಂದಿನ ಕಾರ್ಯಕ್ರಮ ಇವತ್ತಿನ.